ನಮಸ್ಕಾರ. Thatt Antha Heli ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸರ್ ಆರ್ಥರ್ ಕಾನನ್ ಡಾಯ್ಲ್ ಅನ್ನೋ ಹೆಸರನ್ನು ಕೇಳ್ತಾ ಇದ್ದ ಹಾಗೆ ಜಗತ್ತಿನ ಅತ್ಯಂತ ಪ್ರಖ್ಯಾತ ಪತ್ತೇದಾರಿ ಕಾದಂಬರಿಯನ್ನು ಬರೆಯುವ ವ್ಯಕ್ತಿಯ ಚಿತ್ರ ನಮ್ಮ ಕಣ್ಣು ಮುಂದೆ ಬರುತ್ತೆ. ಕನ್ನಡದ ಕಾನನ್ ಡಾಯ್ಲ್ ಯಾರು ಅಂತ ಕೇಳ್ತಂದರೆ ಅನೇಕ ಜನ ತಲೆ ಕೆರ್ಕೋಬಹುದು. ಕನ್ನಡಿಗರಲ್ಲಿ ಓದುವ ಹವ್ಯಾಸವನ್ನು ರೂಪಿಸಿದಂತಹ ಮಹಾನುಭಾವ ಈತ. ಐನೂರ ಐವತ್ತು ಪತ್ತೇದಾರಿ ಕಾದಂಬರಿಗಳನ್ನು ಬರೆಯೋದ್ರ ಜೊತೆಗೆ ಐವತ್ತು ಸಾಮಾಜಿಕ ಕಾದಂಬರಿಗಳನ್ನು ಬರೆದು ಆರುನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ ಈತ ಅತ್ಯಂತ ಬಡತನದಲ್ಲಿ ಬದುಕನ್ನು ಕಳಿಬೇಕಾಯಿತು. ಯಾರಿವರು ಅನ್ನೋ ಪ್ರಶ್ನೆ ಮನಸ್ಸಲ್ಲಿ ಮೂಡಬಹುದು. ಅವರೇ ಎನ್. ನರಸಿಂಹಯ್ಯ. ಎನ್. ನರಸಿಂಹಯ್ಯ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಡ್ತಾರೆ. ನಾಲ್ಕನೇ ತರಗತಿಯಲ್ಲಿ ಓದುವಾಗ ತಂದೆ ತೀರ್ಕೋತಾರೆ. ಹೊಟ್ಟೆ ಪಾಡು ವಿದ್ಯಾಭ್ಯಾಸವನ್ನು ಬಿಟ್ಟು ಮನೆಗೆ ನೆರವಾಗುವ ದೃಷ್ಟಿಯಿಂದ ಇವರು ಒಂದು ಬಸ್ಸಲ್ಲಿ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರ್ಕೋತಾರೆ, ಕಂಡಕ್ಟರ್ ಆಗ್ತಾರೆ. ಆದರೆ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಹಣ ಸಿಗ್ತಾ ಇರಲ್ಲ. ಹಾಗಾಗಿ ಅವರು ಒಂದು ಪ್ರಿಂಟಿಂಗ್ ಪ್ರೆಸ್ಸಿಗೆ ಹೋಗ್ತಾರೆ. ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮೊಳೆ ಜೋಡಿಸೋದು ಕೆಲಸ. ಮೊಳೆ ಜೋಡಿಸೋವಾಗ ನಮಗೇ ಗೊತ್ತಿಲ್ಲದಿರೋ ಹಾಗೆ ಆ ಪುಸ್ತಕವನ್ನು ನಾವು ಓದ್ತಾ ಇರ್ತೇವೆ. ಓದಿನಲ್ಲಿ ಅಪಾರ ಆಸಕ್ತಿ ಬರುತ್ತೆ. ಎಲ್ಲ ಪುಸ್ತಕಗಳನ್ನು ಓದೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಅನಿಸುತ್ತೆ, ನಾನೇ ಯಾಕೆ ಒಂದು ಲೈಬ್ರರಿ ಆರಂಭಿಸಬಾರ್ದು, ಒಂದು ಸಣ್ಣ ಕೋಣೆಯನ್ನು ಬಾಡಿಗೆಗೆ ಪಡೆದು ಅಲ್ಲಿ ಪುಸ್ತಕಗಳ ಒಂದು ಲೈಬ್ರರಿ ಆರಂಭಿಸಿ ತಿಂಗಳಿಗೆ ಇಷ್ಟಿಂತು ಹಣ ಅಂತ ಇಟ್ಟು ಓದುಗರಿಗೆ ಸಹಾಯವನ್ನು ಮಾಡ್ತಾರೆ. ಆಗ ಅವರಿಗೆ ಮನಮೂರ್ತಿ ಅವರು ಬರೆದಂಥ ಒಂದು ಪತ್ತೇದಾರಿ ಕಾದಂಬರಿ ಸಿಗುತ್ತೆ. ಅವರಿಗೆ ಓದ್ತಾರೆ. ಅರೆ, ನಾನು ಹೀಗೆ ಬರೀಬಹುದಲ್ಲ ಅಂತ ಅನಿಸುತ್ತೆ, ಬರೀತಾರೆ. ಪುರುಷೋತ್ತಮನ ಸಾಹಸ ಅನ್ನೋ ಹೆಸರಲ್ಲಿ ಆ ಕಾದಂಬರಿ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಮುದ್ರಣ ಆಗುತ್ತೆ. ಇದು ಎಷ್ಟು ಜನಪ್ರೀತಿ ಗಳಿಸುತ್ತೆ ಅಂದರೆ ಒಂದೇ ತಿಂಗಳಲ್ಲಿ ಒಂದು ಸಾವಿರ ಪ್ರತಿಗಳು ಮಾರಾಟ ಆಗುತ್ತೆ. ಆವತ್ತಿಂದ ನರಸಿಂಹಯ್ಯ ಅವರು ಹಿಂದಿರುಗಿ ನೋಡಿದ್ದೇ ಇಲ್ಲ. ಪುರುಷೋತ್ತಮ ಅನ್ನೋ ಒಬ್ಬ ಪತ್ತೇದಾರನನ್ನು ಸೃಜಿಸಿ ಒಂದಷ್ಟು ಕಾದಂಬರಿಗಳಾದ ಮೇಲೆ ಮಧುಸೂದನ ಎನ್ನುವ ಇನ್ನೊಂದು ಪಾತ್ರವನ್ನು ಸೃಷ್ಟಿ ಮಾಡಿ, ಅದಾದ ಮೇಲೆ ಅರಿಂಜಯ, ಅದಾದ ಮೇಲೆ ಗಾಳಿರಾಯ, ಹೀಗೆ ಅಸಂಖ್ಯ ಪಾತ್ರಗಳನ್ನು ಸೃಷ್ಟಿಸ್ತಾ ಹೋಗ್ತಾರೆ.
ಬರೆಯುವ ಹುಚ್ಚು ಹೇಗಿರುತ್ತೆ ಅಂದರೆ ಊಟ ತಿಂಡಿ ನಿದ್ರೆ ಬರ ಮರೆತು ಬರೆಯೋಕ್ಕೆ ಶುರು ಮಾಡ್ತಾರೆ. ಮೂರು ದಿನಗಳಲ್ಲಿ ಒಂದು ಕಾದಂಬರಿಯನ್ನು ಪೂರ್ಣಗೊಳಿಸಿದ್ದು ಉಂಟಂತೆ. ಒಂದು ಸಲ ಬರೆಯೋಕ್ಕೆ ಶುರು ಮಾಡ್ತಂದರೆ ನೂರೈವತ್ತು ಇನ್ನೂರು ಪುಟಗಳವರೆಗೂ ನಿಲ್ಲಿಸ್ತಾ ಇರಲಿಲ್ಲ. ಕೆಲವು ಸಂದರ್ಭದಲ್ಲಿ ಬೇಡಿಕೆ ಎಷ್ಟಿತ್ತು ಅಂದರೆ ಬರೆಯೋದಕ್ಕೆ ಸಮಯ ಇಲ್ಲದೆ ಅವರು ನೇರವಾಗಿ ಉಕ್ತ ಲೇಖನ ಕೊಡ್ತಾ ಇದ್ರಂತೆ. ಹೇಳ್ತಾ ಹೋದರೆ ಮೊಳೆಗಳನ್ನು ಜೋಡಿಸ್ತಾ ಹೋಗೋದು. ಇಷ್ಟೆಲ್ಲ ಪ್ರಸಿದ್ಧಿಯನ್ನು ಗಳಿಸಿದಂತಹ ನರಸಿಂಹಯ್ಯ ಅವರಿಗೆ ಪ್ರಕಾಶಕರು ಮೋಸ ಮಾಡಿದ್ದೇ ಹೆಚ್ಚು. ಮೂವತ್ತು ನಲವತ್ತು ರೂಪಾಯಿಗಳು ಕೊಟ್ಟರೆ ಹೆಚ್ಚಂತೆ ಒಂದು ಕಾದಂಬರಿಗೆ. ಶೇಕಡ ಹತ್ತರಷ್ಟು ಕೊಡಿ ಅಂತ ಕೇಳಿದ್ರೆ ಕೊಡ್ತಿರ್ಲಿಲ್ವಂತೆ. ಸಾವಿರ ಪ್ರತಿ ಅಂತ ಹೇಳೋದು ಐದು ಸಾವಿರ ಪ್ರತಿಗಳನ್ನು ಮುದ್ರಣ ಹಾಕಿ ಮಾರಾಟ ಮಾಡೋದು, ಸಾವಿರ ಪ್ರತಿಗೆ ಮಾತ್ರ ಹಣವನ್ನು ಕೊಡೋದು. ಹಾಗೆಯೇ ಮರುಮುದ್ರಣ ಮರುಮುದ್ರಣ ಆಗಿದೆ ಅಂತ ಹೇಳದೇನೆ ಅಯ್ಯೋ ಮೊದಲನೇ ಮುದ್ರಣದ ಪುಸ್ತಕಗಳೇ ಮುಗಿದಿಲ್ಲಪ್ಪ ಅಂತ ಕತೆ ಹೇಳಿ ಪ್ರಕಾಶಕರು ಕೋಟ್ಯಾಧೀಶರಾಗ್ತಾರೆ. ಆದರೆ ನರಸಿಂಹಯ್ಯ ಮಾತ್ರ ಅದೇ ರೀತಿ ಅತ್ಯಂತ ಬಡತನದಲ್ಲಿ ಬದುಕನ್ನು ಕಳಿಸಿ ಸದ್ದಿಲ್ಲದ ಹಾಗೆ ಮರೆಯಾಗ್ತಾರೆ. ಎನ್ ನರಸಿಂಹಯ್ಯ ಏನು ಮಾಡಿದ್ರೋ ಬಿಟ್ಟರೋ ಅದು ಬೇರೆ ವಿಚಾರ. ಆದರೆ ನಮ್ಮ ತಲೆಮಾರಿನ ಜನಕ್ಕೆ ಕನ್ನಡ ಕಾದಂಬರಿಗಳನ್ನು ಓದುವ ಒಂದು ಹುಚ್ಚನ್ನು ಅವರು ಬೆಳೆಸಿದ್ರು. ಅವರ ನಂತರ ಆನ ಕೃಷ್ಣರಾಯರು, ತರ ಸುಬ್ಬರಾವ್, ಭೈರಪ್ಪನವರು, ಅದಾದ ಮೇಲೆ ಕಾರಂತರು, ಹೀಗೆ ಓದುವ ಹುಚ್ಚು ಬೆಳೀತಾ ಹೋಯಿತು. ಆದರೆ ಪ್ರಾಥಮಿಕವಾಗಿ ಓದುವ ಅಭ್ಯಾಸವನ್ನು ರೂಢಿಸಿದ್ದು ನರಸಿಂಹಯ್ಯ.